ನದಿ ಇಳಿ ತನಕನೂ ನಾನು ನಿಮ್ಮ ಜೊತೆಗೆ ಇರ್ತೀನಿ. ನೀವು ಎಲ್ಲಿ ಮಾಡ್ಕೋತೀರಿ ಅಲ್ಲೇ ಮಾಡ್ಕೋತೀನಿ, ನೀವು ಎಲ್ಲಿ ತಿರುಗಾಡ್ತೀರಿ ನಿಮ್ಮ ಜೊತೆಗೆ ತಿರುಗಾಡ್ತೀನಿ. ಆದ್ರೆ ಇದನ್ನ ಬಹಳ ದೊಡ್ಡ ಸವಾಲು ಅಂತ ತಿಳ್ಕೊ. ಜನ ಹಿಂಗ ಅನ್ಬೇಕಲ್ಲ, ಅಧಿಕಾರಿಗಳು ನಮ್ಮ ಮನೆ ಒಳಗೆ ನಮ್ಮ ಪೋಷಕರೇ ನಮ್ಮನ್ನ ಆ ತರ ಸೇವೆ ಮಾಡಿಲ್ಲ. ನಮ್ಮನ್ನು ಹೋದ್ಮೇಲೆ ನಮ್ಮ ಮನೆಯವ್ರಿಗಿಂತಲೂ ಹೆಚ್ಚು ಕಾಳಜಿ ಮಾಡ್ರು, ನಮಗೆ ಯಾವುದೇ ತರದ ಒಂದು ಸಣ್ಣದು ತೊಂದರೆನೂ ಆಗ್ಲಿಲ್ಲ ಅನ್ನುವಂಥದ್ದು ಈ ಫ್ಲಡ್ ಎಲ್ಲ ಇಳಿದ ಮೇಲೆ ಮಂದಿ ಜನ ಮಾತಾಡ್ತಾರೆ. ಇದೊಂದು ನಿಮಗ ಅವಕಾಶ, ಇದೊಂದು ಸಂದರ್ಭ, ಅವಕಾಶ ಅನ್ನೋಕ್ಕಿಂತಲೂ ಇದೊಂದು ಸಂದರ್ಭ. ಈ ಸಂದರ್ಭದೊಳಗೆ ನಾವು ಎಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ, ಇಲ್ಲಿ ನಿಸ್ವಾರ್ಥ ಇರ್ಬೇಕು. ನಾ ಹೇಳೋದು ನಿಮ್ಗೆ ಅರ್ಥ ಆಗಿದೆ ಅಂತ ನಾ ತಿಳ್ಕೊತೀನಿ. ಇಲ್ಲಿ ನಿಸ್ವಾರ್ಥ ಸೇವೆ ಅಂತಾನೆ ಮಾಡ್ಬೇಕು. ಇದು ನಮ್ಮ ಜವಾಬ್ದಾರಿ ಅಂತಲ್ಲ. ಜವಾಬ್ದಾರಿ ಅಂತಂದ್ರೆ ಅದು ನೌಕರಸ್ಥ ಅಂತ ಹೇಳಿ ಸರ್ಕಾರಿ ಜವಾಬ್ದಾರಿ ನಾವು ಕೊಟ್ಟದ್ರೆ ನಾವು ಮಾಡ್ತೇವೆ. ಇದು ನಿಮ್ಮದ ಒಂದು ಅವಕಾಶ ಏನದಿಲ್ಲ, ಈ ಅವಕಾಶವನ್ನ ಒಳ್ಳೆ ಜನ ಅಂತ ಹೇಳಿ ಹೇಳಿಸ್ಕೊಳ್ಳಿಕ್ಕೆ ಜನರಿಂದ ಇದೊಂದು ಅವಕಾಶ. ಇದನ್ನು ಪ್ರಾಮಾಣಿಕವಾಗಿ ಬೇರೆ ತಾಲೂಕದವ್ರು ಅನ್ಬೇಕು. Athani ತಾಲೂಕದಾಗ ಈ ಫ್ಲಡ್ ಬಂದಾಗ ವ್ಯವಸ್ಥೆ ಅಲ್ಲಿ ಆದಂಗ ಇನ್ ಬೇರೆ ಯಾವ ತಾಲೂಕದಲ್ಲಿ ಆಗ್ಲಿಲ್ಲ ಅನ್ನುವಂಥದ್ದು ಅದಾಗ್ಬೇಕು. ಸರ್ಕಾರದಿಂದ ಏನ್ ಕೊಡ್ತಾರ ಅದನ್ನೆಲ್ಲ ಸವಲತ್ತು, ಸರ್ಕಾರದಲ್ಲಿ ಕೊಡದೇ ಇರತಕ್ಕಂಥ ಸವಲತ್ತು ಏನಾದ್ರೂ ನಿಮಗೆ ತೊಂದರೆ ಆದ್ರೆ ಅದನ್ನ ಸ್ವಂತ ಖರ್ಚಿನಿಂದ ಕೊಡ್ತೀನಿ. ಅದಕ್ಕೆ ಯಾವುದೇ ತರದ ನಮ್ಮ ಕ್ಷೇತ್ರದ ಜನರಿಗೆ ತೊಂದರೆ ಆಗಲ್ಲ. ಸರ್ಕಾರದ ಏನ್ ಬರ್ತೈತಿ ಬಳಸ್ಕೊಳ್ಳಿ. ಅದು ಮೇವು ಇರ್ಬೋದು, ಊಟದ ಇರ್ಬೋದು, ಸಣ್ಣ ಮಕ್ಕಳಿಗೆ ಹಾಲು ಇರ್ಬೋದು, ಜನರಿಗೆ ಮೂಲಭೂತ ಸವಲತ್ತುಗಳನ್ನು ಕೊಡಾಕ ಅಲ್ಲಿ ಏನ್ ಸಿಗ್ತದ ಅದನ್ನ ತಗೊಳ್ರಿ. ಯಾವ್ದು ತಗೊಳಕ್ ಬರಲ್ಲ, ಅದು ನಮಗೆ ಅವಕಾಶ ಇಲ್ಲ ಅಂತ ಹೇಳಿ ಜನರಿಗೆ ಮಾತ್ರ ಅದು ಅವಶ್ಯಕತೆ ಇತ್ತು ಅಂತಂದ್ರೆ ಅದನ್ನ ನನಗೆ ನೇರವಾಗಿ ಹೇಳಿದ್ರೆ ಅದನ್ನ ಕೊಡುವಂತ ಕೆಲಸ ಮಾಡ್ತೀನಿ. ಆದ್ರೆ ಒಟ್ಟಾರೆ ನೀವು ಎಷ್ಟು ಮಂದಿ ನೋಡಲ್ ಅಧಿಕಾರಿಗಳಾಗಿದ್ದೀರಿ, ನಿಮ್ಗೆಲ್ಲರಿಗೆ ನಾನು ಹೇಳ್ತೀನಿ, ನನ್ನ ಜೊತೆಗೆ ನೀವೆಲ್ಲರೂ ಕೈ ಜೋಡಿಸ್ಬೇಕು, ನಿಮ್ಮ ಜೊತೆಗೆ ನಾನು ಕೈ ಜೋಡಿಸ್ಬೇಕು. ಒಳ್ಳೆ ಕೆಲಸ ಮಾಡೋಣ. ತಾಲೂಕಿಗೆ ಬಂದಿರತಕ್ಕಂಥ ಕಂಟಕದಿಂದ ಜನರನ್ನ ಹೊರಗೆ ತರುವಂತ ಕೆಲಸ ಮಾಡೋಣ. ಇದು ನನ್ನ ಅತ್ಯಂತ ಕಳಕಳಿಯ ವಿನಂತಿ. ಇಷ್ಟಾದ್ರೂ ನೀವು ಯಾರಾದ್ರೂ ತಪ್ಪು ಮಾಡಿದ್ರೆ, ನೀವು ಇಷ್ಟೆಲ್ಲ ನಾವು ವಿನಂತಿ ಮಾಡ್ಕೊಂಡ ಮೇಲೆ ನೀವು ಮಾಡದೇ ಇದ್ರೆ, ನೀವು ಹಿಂದಕ್ಕೂ ನೋಡಿದ್ರಿ. ಯಾವಾಗ 2006ನೇ ಇಸ್ವಿ ಒಳಗ ಒಬ್ಬ ಬಣಗಾರ ಅಂತ ಒಬ್ಬ ಇಂಜಿನಿಯರ್ ಇದ್ ಗೊತ್ತ, ತೊಂದರೆ ಮಾಡಿದ್ದ ಅನ್ನೋದು ಗೊತ್ತದೆ ನಿಮ್ಗೆ. 2 ದಿವಸ ಸ್ವಿಚ್ ಆಫ್ ಮಾಡ್ಕೊಂಡು ಎಲ್ಲೇ ಹೋಗಿ ಮಲ್ಕೊಂಡ್ಬಿಟ್ಟ. ಜಿಗಿ ಜಿಗಿ ಮಳೆ ಒಳಗೆ ಜೀರೋ ಪಾಯಿಂಟ್ದಾಗ ಜನ ಸಾಯ್ತಾ ಇದ್ರು, ಸಿಗಲೇ ಇಲ್ಲ. ಕಡೆಗೆ ಸಿಕ್ಕ ಮೇಲೆ ಏನಾತ ಅನ್ನೋದು ನಿಮ್ಗೆ ಗೊತ್ತು. ಅದು ನಮ್ಮ ತಾಲೂಕು ತಿರುಗಿ ಅದು ಮರುಕಳಿಸೋದು. ಅದಕ್ಕೆ ದಯಮಾಡಿ ಬಹಳ ದೊಡ್ಡ ಜವಾಬ್ದಾರಿ ನಿಮಗದ. ಇದನ್ನ ಯಾವುದೋ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡಬಾರ್ದು. ಈ ಸಮಸ್ಯೆ ಬಗೆಹರಿಯುವವರೆಗೆ ನಿಮ್ಮ ಕಷ್ಟ ಕಾರ್ಪಣ್ಯಗಳು ನಮಗೂ ಇರ್ತಾವ, ನಿಮಗೂ ಇರ್ತಾವ. ಅದನ್ನೆಲ್ಲವೂ ಬದಿಗಿಡೋದು. ಬಟ್ ಈ ಸಂದರ್ಭವನ್ನ ಅತ್ಯಂತ ನಾವು ಶ್ರದ್ಧೆಯಿಂದ ಮತ್ತು ಪ್ರಾಮಾಣಿಕತೆಯಿಂದ ಮಾಡುವಂತ ಕೆಲಸ ನಾವು ಮಾಡೋಣ. ನಿಮ್ಮೆಲ್ಲರೂ ಒಂದು ಸಹಕಾರ ತಾಲೂಕು ಆಡಳಿತಕ್ಕೆ ಮತ್ತು ಜಿಲ್ಲಾ ಆಡಳಿತಕ್ಕೆ ಕೊಡಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ.